ಎಲ್ಲ ಜೀನ್ಸು ಮಿಕ್ಸ್ ಆಗಿ ಆಫ್ರಿಕನ್, ಅಮೇರಿಕನ್, ಚೈನೀಸ್, ಇಂಡಿಯನ್ ಎಲ್ಲರೂ ಮಿಕ್ಸ್ ಆಗಿ ನಿಮ್ಗೆ ಒಂದೇ ಥರ ಹ್ಯೂಮನ್ಸ್ ಆಗಕ್ಕೆ ಶುರು ಮಾಡ್ಬಿಟ್ರೆ,
ಆವಾಗ ಜೆನೆಟಿಸ್ಟ್ಗಳಿಗೆ ಕೆಲಸ ಇರಲ್ಲ.
ರಂಗನತಿಟ್ಟು ನೋಡಿದೀವಿ ನಾವೀಗ.
ಹ್ಮ್
ಅದೇನೇ ಯಾರೋ ಒಬ್ರು ಹೇಳ್ತಿದ್ರು ಮೊನ್ನೆ,
ಅಲ್ಲಿನ ಕೊಕ್ರೆ ಬಂದು ಇಲ್ಲಿನ ಕೊಕ್ರೆ ಜೊತೆ ಮೇಟ್ ಮಾಡುತ್ತಾ?
ಮೇಟ್ ಮಾಡಲ್ಲ, ಇಲ್ಲ.
ಇಲ್ಲ, ಅಲ್ಲಿನ ಕೊಕ್ರೆ ಜೊತೆನೆ ಅದು ಮೇಟ್ ಮಾಡೋದು, ಮತ್ತೆ ಅದು ಕರ್ಕೊಂಡು ಹೋಗುತ್ತೆ.
ಆದ್ರೆ ಎಷ್ಟೋ ಸರಿ ನಾನು ಹೇಳಿದ್ದೇನೆಂದ್ರೆ, I mean ನಾನು ಕೇಳಿಸ್ಕೊಂಡ್ರೆ ಕತೆಗಳ ಪ್ರಕಾರ ಹೆಂಗೆ ಅಂದ್ರೆ, ಆ ಕೊಕ್ಕರೆ ಅಲ್ಲಿಂದ ಬಂದು ಇಲ್ಲಿ ಮಾಡಿ ಒಂದೊಂದ್ಸರಿ ಹೋಗ್ಬೇಕಾದ್ರೆ ಅದು ಸತ್ತೋಯ್ತು ಅಂದ್ರೂ ಆ ಮರಿಗೆ ಗೊತ್ತಿರುತ್ತೆ ನಾನು ಅಲ್ಲಿ ಹೋಗಿ ರೀಪ್ರೊಡ್ಯೂಸ್ ಮಾಡಬೇಕು ಅಂತ.
ಹೌದು, ಜೆನೆಟಿಕ್ ಇಂಪ್ರಿಂಟಿಂಗ್ ಅಂತ ಕರಿತೀವಿ ನಾವು ಅದನ್ನ.
ಹಾ,
ಎಲ್ಲರೂ ಕಂಪ್ಯೂಟರ್ ಕೆಲಸ ಮಾಡೋರು, ಕಂಪ್ಯೂಟರ್ ಕೆಲಸ ಮಾಡೋರು ಯಾರಾದ್ರೂ ಸರಿ ಮದುವೆ ಆಗ್ತಾರೆ, ಆಯ್ತಾ?
ಹೌದು.
ಅವ್ರು ಯಾವ ಜಾತಿಲಾದ್ರೂ ಸರಿ, ಯಾರು ಯಾರಾದ್ರೂ ಕಾಸ್ಟ್ ಆದ್ರೂ ಸರಿ, ಯಾವಕ್ಕೂ ಇಲ್ಲ ಸರಿ ಏನಿಲ್ಲ, ಅವರು ಸಾಫ್ಟ್ವೇರ್ ಆಗಿರ್ಬೇಕು, ಒಳ್ಳೆ ದುಡ್ಡು ಬರ್ಬೇಕು.
ಯಾವ ಕಾಸ್ಟ್ ಯಾವ ಜೀನ್ ಆದ್ರೂ ಸರಿ
ಒಂದ್ ಲಕ್ಷ ರೂಪಾಯಿ ಒಂದ್ ಲಕ್ಷ ರೂಪಾಯಿ ಯಾರಿಗೆ ಸೆಟ್ ಆಗುತ್ತೋ ಅವರೆಲ್ಲ ಮದುವೆ ಆಗ್ತಾರೆ.
ಮದುವೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಈಗ let's say south ಇಂಡಿಯನ್ಸ್ಗೆ ಒಂದು ಸ್ಟ್ರಾಂಗ್ ಜೀನ್ಸ್ ಇದೆ.
ಹ್ಮ್
ಯೂಶುವಲಿ ಒಂದು ಟಾಕ್ ಇರೋದೇನೆಂದ್ರೆ South Indians are like you know brainy, ತುಂಬ ಬುದ್ಧಿವಂತರು ಅನ್ನೋದು ಒಂದು ಟಾಕ್ ಇದೆ.
ಹ್ಮ್
Let's say ನಮಗೇನಾದರೂ ಒಂದು ಥ್ರೆಟ್ ಬಂದಿದೆ ಅಂದರೆ ನಮಗೆ ಅದನ್ನು ತಪ್ಪಿಸ್ಕೊಳ್ಳೋದು ಅಥವಾ ಅದರಿಂದ ಬಚಾವಾಗ ಅಂತ ಒಂದು ಟ್ಯಾಕ್ಟಿಕ್ಸ್ ಅಥವಾ ಸ್ಕಿಲ್ ನಮಗಿತ್ತು. ಬಟ್ ಆ ಜೀನ್ನ ನಾವು ಬಿಟ್ಕೊಟ್ಬಿಟ್ಟಿದ್ದೀವಿ ಅಥವಾ ಬೇರೆ ಕಡೆ ಎಲ್ಲೋ ಹೋಯ್ತು, ಆ ವ್ಯಕ್ತಿ ಇನ್ನೊಂದು ಕಡೆ ಎಲ್ಲೋ ಹೋಗಿ ಸೆಟ್ಲ್ ಆದ ಅಥವಾ ಅಲ್ಲಿ ಬ್ರೀಡ್ ಆಗಕ್ಕೆ ಶುರು ಆದ ಅಂದ್ರೆ ಅವ್ನು ಅಲ್ಲಿಗೆ ಅಡಾಪ್ಟ್ ಆಗಿರ್ತಾನೆ with according to adaptation.
ಹ್ಮ್ hmm
So ಅವಾಗ ಅವನು ಈ ನೇಟಿವಿಟಿದು ಪ್ರಾಬ್ಲಮ್ಮೇ ಅವ್ನ ಕಣ್ಣಿಗೆ ಕಾಣಲ್ಲ, ಮತ್ತೆ ಇಲ್ಲಿರೋ ಪ್ರಾಬ್ಲಮ್ ಸೆಲ್ಯೂ ಸಾಲ್ವ್ ಮಾಡಕ್ ಆಗೋದೇ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್
ಉದಾಹರಣೆಗೆ ಅದೇ ಅದೇ ಆಗಲೇ ಮಾಡ್ತಾರೆ, ಯಾವುದೋ ಒಂದು ಕಾಯಿಲೆ ಬಂದಿದೆ ಅಂದ್ರೆ ಒಂದು ಗಿಡ ಇತ್ತು, ಒಂದು ಜೀನ್ಸ್ ಇತ್ತು ಅಂದ್ರೆ ಅದನ್ನ ನಾವು ಯೂಟಿಲೈಸ್ ಮಾಡ್ಕೋಬೋದಾಗಿತ್ತು.
ಹ್ಮ್
ಈಗ ಇಡೀ ವರ್ಲ್ಡ್ ಅಲ್ಲಿ ಎಲ್ಲರಿಗೂ ನಿಮ್ಗೆ ಎಲ್ಲೂ ಏನು ಕಾಸ್ಟೇ ಇಲ್ಲ, ಯಾವ್ದು ಕಲರೇ ಇಲ್ಲ, ಎಲ್ಲ ಜಗತ್ತೆಲ್ಲ ಒಂದೇ ತರ ಕಾಣಿಸಕ್ ಶುರು ಆದ್ರೆ ಎಲ್ಲ ಜೀನ್ಸು ಮಿಕ್ಸ್ ಆಗಿ ಆಫ್ರಿಕನ್, ಅಮೇರಿಕನ್, ಚೈನೀಸ್, ಇಂಡಿಯನ್ ಎಲ್ಲರೂ ಮಿಕ್ಸ್ ಆಗಿ ನಿಮ್ಗೆ ಒಂದೇ ತರ ಹ್ಯೂಮನ್ಸ್ ಆಗಕ್ಕೆ ಶುರು ಮಾಡ್ಬಿಟ್ರೆ,
ಆವಾಗ ಜೆನೆಟಿಸ್ಟ್ಗಳಿಗೆ ಕೆಲಸ ಇರಲ್ಲ, ಜೆನೆಟಿಸ್ಟ್ಗಳು ಕೆಲಸ ಇರೋದಿಲ್ಲ ಅವಾಗ. ನಮ್ಮ ಕೆಲಸನೇ ನೆನೆ ಬೇರೆ ಬೇರೆದು ಬೇರೆ ಬೇರೆ ರೀತಿಲಿ ಇದ್ದಾಗ ಅವನ್ನ ತಂದು ನಾವು ಇನ್ನೊಂದನ್ನು ಮಾಡೋದಕ್ಕೆ.
ಸೊ ಈ
ಇವಾಗ ಎಲ್ಲ ಒಂದೇ ಇದ್ರೆ ನಾವು ಇನ್ನೊಂದು ಎಲ್ಲಿಂದ ತರೋಣ?
ಮಾಡೋದು ಹೌದು.
ಚಂದ್ರಲೋಕಕ್ಕೆ ಹೋಗಿ ತರ್ಬೇಕಾಗತ್ತೆ ಅಷ್ಟೇ ನಾವು. ಸೊ ಹಂಗ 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 ಕಷ್ಟ ಹಂಗಾಗತ್ತೆ, ಕಷ್ಟ ಆಗತ್ತೆ.
ಹಾ
ಬಟ್ ನೀವು ಹೇಳ್ತಾ ಇರೋ ಈ ಈ ಪಾಪ್ಯುಲೇಷನ್ ಮೈಗ್ರೇಷನ್ ಅನ್ನೋದಿತ್ತಲ್ಲ, ಅದೊಂದು ಎರಡು ಕಾರಣಕ್ಕಾಗ್ತಿತ್ತು ಮೈಗ್ರೇಷನ್ ಅನ್ನೋದು.
ಹಾ
ಬರ್ಡ್ಸ್ಗಳಲ್ಲಾಗಲಿ ಮೇಯ್ನ್ ಆಗಿ ಏನಕ್ಕಾಗತ್ತೆ?
ಅದೇ ರೀಪ್ರೊಡಕ್ಷನ್, ಸಂತಾನೋತ್ಪತ್ತಿ, ಕಿಲೋಮೀಟ್ರು.
ತನ್ನ ಸಂತಾನೋತ್ಪತ್ತಿ, ಊಟ ಮತ್ತೆ ಸಂತಾನೋತ್ಪತ್ತಿಗೆ ಅವು ಸಾವಿರಾರು ಕಿಲೋಮೀಟರ್ ಹೋಗಿ ಸಂತಾನೋತ್ಪತ್ತಿ ಮಾಡ್ಕೊಂಡು ಮತ್ತೆ ಅವೇ ಕರ್ಕೊಂಬರೋವು, ಅಲ್ಲೇನು ಬಿಟ್ಟು ಬರ್ತಿರ್ಲಿಲ್ಲ.
ಹೌದು
ಮತ್ತೆ ಇಲ್ಲಿಂದ ಹೋಗಿ ಅಲ್ಲಿರೋರ ಜೊತೆ ಅವು ಸಂತಾನೋತ್ಪತ್ತಿ ಮಾಡ್ತಿರ್ಲಿಲ್ಲ.
ಹೌದು, ಅವ್ನ ಕರ್ ಇಲ್ಲೇ ಕರ್ಕೊಂಡು ಬಂದು ಇಲ್ಲ ಹನಿಮೂನ್ ಆದ್ಮೇಲೆ ಮತ್ತೆ ವಾಪಸ್ ಹೋಗೋದು.
ಹ್ಮ್ ಹೌದು.
ಆಯ್ತು. ಸೊ ಯೂಶುವಲ್ ನಾವ್ ಈಗಲೂ ನೋಡ್ತೀವಿ, ನಮ್ಮ ಶ್ರೀರಂಗಪಟ್ಟಣ
ಆದ್ರೂ ಸೊ ಅದು ನಿಮ್ಗೆ ಏನು ತೋರಿಸುತ್ತೆ ಅಂದ್ರೆ ಇದು ಮುಖ್ಯ.
ಅದೇ ರಂಗನತಿಟ್ಟು ನೋಡಿದೀವಿ ನಾವೀಗ.
ಹ್ಮ್
ಅದೇನೇ ಯಾರೋ ಒಬ್ರು ಹೇಳ್ತಿದ್ರು ಮೊನ್ನೆ,
ಅಲ್ಲಿನ ಕೊಕ್ರೆ ಬಂದು ಇಲ್ಲಿನ ಕೊಕ್ರೆ ಜೊತೆ ಮೇಟ್ ಮಾಡುತ್ತಾ?
ಮೇಟ್ ಮಾಡಲ್ಲ, ಇಲ್ಲ.
ಇಲ್ಲ, ಅಲ್ಲಿನ ಕೊಕ್ಕರೆ ಜೊತೆನೆ ಅದು ಮೇಟ್ ಮಾಡೋದು, ಮತ್ತೆ ಅದು ಕರ್ಕೊಂಡು ಹೋಗುತ್ತೆ.
ಆದ್ರೆ ಎಷ್ಟೋ ಸರಿ ನಾನು ಹೇಳಿದ್ದೇನೆಂದ್ರೆ, I mean ನಾನು ಕೇಳಿಸ್ಕೊಂಡ್ರೆ ಕತೆಗಳ ಪ್ರಕಾರ ಹೆಂಗೆ ಅಂದ್ರೆ, ಆ ಕೊಕ್ರೆ ಅಲ್ಲಿಂದ ಬಂದು ಇಲ್ಲಿ ಮಾಡಿ ಒಂದೊಂದ್ಸರಿ ಹೋಗ್ಬೇಕಾದ್ರೆ ಅದು ಸತ್ತೋಯ್ತು ಅಂದ್ರೂ ಆ ಮರಿಗೆ ಗೊತ್ತಿರುತ್ತೆ ನಾನು ಅಲ್ಲಿ ಹೋಗಿ ರೀಪ್ರೊಡ್ಯೂಸ್ ಮಾಡಬೇಕು ಅಂತ.
ಹೌದು, ಜೆನೆಟಿಕ್ ಇಂಪ್ರಿಂಟಿಂಗ್ ಅಂತ ಕರಿತೀವಿ ನಾವು ಅದನ್ನು.
ಹಾ,
ಸೊ ಆ ಇನ್ಫಾರ್ಮೇಶನ್ ನಮ್ಗೆ ಆಲ್ರೆಡಿ ಬಂದಿರುತ್ತೆ.
ಬಂದಿರುತ್ತೆ. ಓಕೆ,
ಸೊ ನಮಗೂ ಆ ಥರ ಒಂದು ಕಮ್ ಒಂದು ಇಂ ಆದರೆ ಇವತ್ತಿನ ಆ ಒಂದು ಕ್ರಿಯೆಗೆ ಇದಿಲ್ಲ. ಇವತ್ತೆಲ್ಲರೂ ಕಂಪ್ಯೂಟರ್ ಅಷ್ಟೇ,
ಹೌದು, ಎಲ್ಲರೂ ಎಲ್ಲರೂ ಈಗ ಹುಟ್ಟಿದ ಮಕ್ಕಳೆಲ್ಲ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ.
ಮೊಬೈಲ್ ಯೂಸ್ ಮಾಡ್ತಾರೆ, ಎಲ್ಲರೂ ಕಂಪ್ಯೂಟರ್ಲೇ ಕೆಲಸ ಮಾಡಬೇಕು. ಸೊ ಎಲ್ಲರೂ ಕಂಪ್ಯೂಟರ್ ಕೆಲಸ ಮಾಡೋರು, ಕಂಪ್ಯೂಟರ್ ಕೆಲಸ ಮಾಡೋರು ಯಾರಾದರೂ ಸರಿ ಮದುವೆ ಆಗ್ತಾರೆ, ಆಯ್ತಾ?
ಹೌದು,
ಅವ್ರು ಯಾವ ಜಾತಿಲಾದ್ರೂ ಸರಿ, ಯಾರ್ದು ಯಾರಾದ್ರೂ ಕಾಸ್ಟ್ ಆದ್ರೂ ಸರಿ, ಯಾವಕ್ಕೂ ಇಲ್ಲ ಸರಿ ಏನಿಲ್ಲ, ಅವರು ಸಾಫ್ಟ್ವೇರ್ ಆಗಿರ್ಬೇಕು, ಒಳ್ಳೆ ದುಡ್ಡು ಬರಬೇಕು, ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಯಾರಿಗೆ ಸೆಟ್ ಆಗುತ್ತೋ ಅವರೆಲ್ಲ ಮದುವೆ ಆಗ್ತಾರೆ.
ಯಾವ ಕಾಸ್ಟ್ ಯಾವ ಜೀನ್ ಆದ್ರೂ ಸರಿ
ಸೊ ಇಂಥದ್ದೇ ಬೇಕಂತ ಏನಿಲ್ಲ.
ಏನಿಲ್ಲ
ಬಟ್ ಹ್ಯೂಮ್ಯಾನಿಟಿಲಿ ಆ ಒಂದು ಕ್ಯಾಟಗರೈಸೇಷನ್ ಬೇರೆ ರೀತಿ ಶುರುವಾಗುತ್ತೆ. ಯಾವಾಗಲೂ ಇರ್ತಿತ್ತದು, ಇದ್ದೇ ಇರುತ್ತೆ.
ಇರುತ್ತೆ, ಈ ಮುಂದೆನೂ ಇರುತ್ತೆ. ಬಟ್ ಬಯಾಲಜಿಸ್ಟ್ ಆಗಿ ನಾವು ನೋಡೋದ್ ರೀತಿ ಅವಾಗ ಇರಲ್ಲ, ಹೊಟ್ಟೋಗ್ಬಿಡುತ್ತೆ, ಕಡಿಮೆ ಆಗುತ್ತೆ.
ಹ್ಮ್ ಬೇರೆ ಇರಲ್ಲ, ಓಟೋಗ್ಬಿಡುತ್ತೆ, ಕಡಿಮೆ ಆಗುತ್ತೆ. ಕ ಬಯಾಲಜಿಸ್ಟ್ ಆಗಿ ನೋಡೋ ರೀತಿ ಕಡಿಮೆ ಆಗುತ್ತೆ. ಯಾರನ್ನ ಅಂತ ಹುಡುಕಿ ನೋಡೋಕ್ಕಾಗತ್ತೆ?
ಹೌದು,
ಹ್ಮ್ ಈಗ ರೆಡ್ ಇಂಡಿಯನ್ಸು, ಅಮೇರಿಕನ್ಸು, ಆಫ್ರಿಕನ್ಸು, ಚೈನೀಸು, ಸೊ ಇವು ಎಲ್ಲರೂ ಮಿಕ್ಸ್ಡ್ ಪಾಪ್ಯುಲೇಷನ್
ಚೈನೀಸು ಹಾ ಎಲ್ಲರಲ್ಲೂ ಎಲ್ಲ ಜೀನ್ಸು ಸಿಗಕ್ಕೆ ಶುರು ಆಗ್ಬಿಡುತ್ತೆ.
ಸಿಗತ್ತೆ.
ಓಕೆ, ಸೊ ಈಗ ನಮ್ಮ ಕಾಸ್ಟ್ ಇದರಲ್ಲಿ ಸರ್, ನಮ್ಮ ಕಲ್ಚರಲ್ಲಿ ಕಾಸ್ಟ್ ಸಿಸ್ಟಮ್ ಅಂತ ಏನಿತ್ತು, ಅಥವಾ ನಮಗೆ ಈ ಆ, ಆ, ವರ್ಣ ಸಿಸ್ಟಮ್ ಅಂತ ಏನಿತ್ತು, ಅದರಲ್ಲಿನ ಮತ್ತೆ ಒನ್ ಟೈಪ್ ಆಫ್ ಬ್ರಾಹ್ಮಿನ್ಸ್ ಅಂತ ಎಕ್ಸಾಂಪಲ್ ತಗೊಂಡ್ರೆ ಅವರು ಆ ಕ್ಯಾಟಗರಿ ಅವ್ರನ್ನೇ ಮದುವೆ ಆಗ್ಬೇಕು ಅನ್ನೋದು ಒಂದು ಹಾರ್ಡ್ ರೂಲ್ ಇತ್ತು.
ಹ್ಮ್ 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 ಹೌದೌದೌದೌದು. ಇಲ್ಲ, ಅದು
ಸೊ ಅವರು ಜೆನೆಟಿಕ್ ಪೂಲ್ನ ಮೇಂಟೈನ್ ಮಾಡ್ತಿದ್ರು ಅಂತ ಅನ್ಸುತ್ತಾ, ಅಥವಾ ಈಗೋನ ಸ್ಯಾಟಿಸ್ಫೈ ಮಾಡ್ಕೋತಿದ್ರು ಅಂತ ಅನ್ಸುತ್ತಾ ಸರ್ ನಿಮಗೆ?
ಇಲ್ಲ, ಅದೊಂದು ರೀತಿ ಸರಿಯಾದ ಕ್ರಮ ಆಗಿನ ಇದಕ್ಕೆ ಸರಿಯಾದ ಕರೆಕ್ಟ್ ಇತ್ತು ಅನ್ಸುತ್ತೆ.
ಪಾಪ್ಯುಲೇಷನ್ಗೆ ಕ್ರೌಡ್ಗೆ ಸರಿ ಇತ್ತು.
ಯಾಕೆ ಅಂದ್ರೆ ಆ ಕಾಲದಲ್ಲಿ ಒಂದಶ್ ಒಂದು ಊರಿತ್ತು ಅಂದ್ರೆ ಅಲ್ಲಿಗೊಬ್ರು ಜ್ಯೋತಿಷ್ಯನೋ ಅಥವಾ ಪುರೋಹಿತರು ಅಂತ ಇರ್ತಿದ್ರು.
ಹ್ಮ್
ಅವ್ರ ಹತ್ರ ಆ ಮೂರ್ನಾಲ್ಕು ಊರ್ನವರು, ಮೂರ್ನಾಲ್ಕು ಅವ್ರು ಬೇರೆ ಬೇರೆ ಕ್ಯಾಟಗರಿನೇ ಆಗಿರ್ಬೋದು, ವರ್ಣಗಳಲ್ಲೇ ಆಗಿರ್ಬೋದು, ಬಟ್ ಎಲ್ರೂ ಒಂದನ್ನೇ ಫಾಲೋ ಮಾಡ್ತಿದ್ರು, ಇಂಡಿಯನ್ ವೇ ಆಫ್ ಲೈಫ್ ಅಂತ ಹೇಳದ್ನಲ್ಲ.
ಹ್ಮ್ ಲೈಫ್ ಅಂತ.
ಸೊ ಅವ್ರೇನು ಡಿಸ್ಟಿಂಕ್ಟ್ ಮಾಡ್ತಿರ್ಲಿಲ್ಲ. ಇವಾಗ ನಾನು ಹಂಗೆ ಮಾತಾಡಕ್ ಹೋದ್ರೆ ಲೋವರ್ ಕ್ಯಾಟಗರಿನೋರು ಇದನ್ನ ನೋಡ್ಕೊಂಡೇ ಮದ್ವೆ ಆಗ್ತಾರೆ,
ಹ್ಮ್ ಅಲ್ಲ, ಲೋವರ್ ಕ್ಯಾಟಗರಿ ಅಂದ್ರೆ meat eating category, non meat eating category, ಹಂಗೆ ಕ್ಲಾಸಿಫೈ ಮಾಡ್ಕೋಬಹುದು.
ಆಯ್ತಾ? ಅವರು ಕೂಡ ಬ್ರಾಹ್ಮಣರ ರೀತಿಯಲ್ಲೇ ಶಾಸ್ತ್ರ ಇದು ಅಥವಾ ಎಲ್ಲ ಫಾಲೋ ಮಾಡ್ಕೊಂಡು ಅವ್ರ ಹತ್ರನೇ ಹೋಗಿ ಡೇಟ್ ಇದನ್ನ ಹಾಕ್ಸ್ಕೊಂಡು ಮದುವೆ ಮಾಡ್ಕೋತಿದ್ರು, ಆಯ್ತಾ?
ಎಲ್ಲ ಫಾಲೋ ಮಾಡ್ತಿದ್ರು. ಹೌದು,
ಹಂಗಂತ ಅವ್ರೇನು ಅವರು ಬ್ರಾಹ್ಮಣರು, ಅದಕ್ಕೆ ನಾವು ಅವ್ರ ಹತ್ರಕ್ಕೆ ಹೋಗ್ಬಾರ್ದು, ನಮ್ಮ ಡೇಟ್ನ ಫಿಕ್ಸ್ ಮಾಡ್ಕೊಬಾರ್ದು ಅನ್ ಅವ್ರೇನು ಮದುವೆ ಆಗ್ತಿಲ್ಲ, ಇವರೇ ಮದುವೆ ಮಾಡ್ಕೋತಿದ್ರು. ಅವ್ರ ಹತ್ರ ಹೋಗಿ ಇವ್ರು ಕ್ಲಾರಿಫೈ ಮಾಡ್ಕೋತಿದ್ರು.
ಹಾ
ಏನೇನು ಕ್ಲಾರಿಫೈ ಮಾಡ್ಕೋತಿದ್ರು ಹಂಗಾರೆ?
ಹೌದು,
ಹಾ, ಏನೇನು ಕ್ಲಾರಿಫೈ ಮಾಡ್ಕೋತಿದ್ರು ಹಂಗಾರೆ? ಯಾಕೆ ಹೋಗ್ತಿದ್ರು? ಒಂದು ದೊಡ್ಡ ರೀಸನ್ ಇದೆ ಅಲ್ವಾ?
ರೀಸನ್ ಇದೆ.
ಸೊ ಅವರಲ್ಲಿ ಆ ವ್ಯಕ್ತಿ ಹತ್ರ ಒಂದು ಸಣ್ಣ ಡೇಟಾ ಇರ್ತಿತ್ತು ಆ ಕಾಲದಲ್ಲಿ. ಈ ವ್ಯಕ್ತಿ ಇಂಥ ಮನೇಲಿ ಇಂಥ ಇಷ್ಟು ತಲೆಗಳಿಗೆ ಹೆಣ್ಣು ಕೊಟ್ಟಿದ್ದಾರೆ, ಹಿಂಗ್ ಕೊಟ್ಟಿದ್ದಾರೆ ಅನ್ನೋದೊಂದು ರೀಸನ್ ಇರ್ತಿತ್ತು ಅವಾಗ.
ಹಾ ಓಕೆ, ಅಂದ್ರೆ ಯಾರಿಗಾದ್ರೂ ಒಬ್ರಿಗೆ ಇಂಥ ಫ್ಯಾಮಿಲಿ ಇಂಥ ಫ್ಯಾಮಿಲಿಗೆ ಮದುವೆ ಆಗಿ ಅನಾಮಲಿ ಇರೋ ಮಗು ಹುಟ್ಟಿದ್ರೆ ಇಲ್ಲಿ ಕೊಡಬೇಡಿ,
ಹಾ, ಹೌದು. ಹ್ಮ್ ಸೊ ಅವರು ಒಂದು ಕ್ಯಾಟಗರಿ ಮಾಡ್ಕೊಂಡು ಕೂತಿರ್ತಿದ್ರು. ಅದು ಎಷ್ಟು ಮಟ್ಟಕ್ಕೆ ವರ್ಕ್ ಆಗ್ತಿತ್ತೋ ಇಲ್ಲ, ಒಟ್ ಒಟ್ನಲ್ಲಂತೂ ಅದು ಇತ್ತು, ಸಸ್ಟೈನ್ ಆಗಿದೆ.
ಸಸ್ಟೈನ್ ಆಗಿದೆ ಇಲ್ಲಿ ತನಕ.
ಸೊ ನಾವು ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ಹಾಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ತಾನೇ?
ಹೌದು
ಮ್ಯಾರೇಜ್ ಮುಖಾಂತರನೇ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ.
ಹೌದು
ಸೊ ಅದನ್ನ ಹಂಗೆ ಕ್ಯಾಟಗರೈಸ್ ಮಾಡೇ ಇಟ್ಕೊಳ್ತಿದ್ರು. ಸೊ ನಾವು ಕನ್ಸರ್ವೇಷನ್ ಅಂತ ಕ ಪೂಲ್ ಕನ್ಸರ್ವೇಷನ್ ಅಂತ ಕರೆಯೋದು ಅದನ್ನೇ ತಾನೇ, ಪೂಲ್ ಕನ್ಸರ್ವೇಷನ್ ಅಂತ ಕರೆಯೋದು.
ಹಾಂ ಹಾಂ ಓಕೆ
ನಿಮ್ಮ ಪ್ರಕಾರನೇ ಡ್ರೆವಿಡಿಯನ್ಸು ಸ್ಟ್ರಾಂಗ್ ಪೂಲ್ ಅಂತ ಕರಿತೀರಿ, ಆರ್ಯನ್ಸ್ ಹಂಗಾರೆ ವೀಕ್ ಪೂಲೇ?
ಹೌದು. ಹಾಂ, ಅವರು ಸ್ಟ್ರಾಂಗು.
ಅವರು ಬೇರೆ ರೀತಿಯಲ್ಲಿ ಸ್ಟ್ರಾಂಗ್ ಇರ್ತಾರೆ.
ಅದೇ
So each each individuals community is strong because of the work they do and the body gets adapted to that. ಅವರ ದೇಹ ಅದ್ರ ಪ್ರಕಾರ ಅಡಾಪ್ಟ್ ಆಗಿರುತ್ತೆ. ಅವ್ರ ಕೆಲಸ ಏನ್ ಮಾಡ್ತಿದ್ರು ಅದ್ರ ಪ್ರಕಾರ ದೇಹ ಅಡಾಪ್ಟ್ ಆಗಿರುತ್ತೆ.
ಅಡಾಪ್ಟ್. ಓಕೆ
ಸೊ ನಾವು ಅದ್ರ ರೀತಿಲೇ ನೋಡ್ಬೇಕಾಗಿತ್ತೆ ಹೊರತು ಇವಾಗ ಏನಾಯ್ತು, ಅದು ಎಕನಾಮಿಕಲಿ ಬಯಾಸ್ಡ್ ಆಗಿತ್ತು.
ಓಕೆ ಬಯಸ್ ಆಗಿತ್ತು. ಓಕೆ
ಈ ಎಕನಾಮಿಕ್ ಬಯಾಸ್ಡ್ ಯಾವತ್ತೂ ಇರುತ್ತೆ. ಇವತ್ತಿದು ಜಾತಿ ಸಿಸ್ಟಮ್ ಅಲ್ಲಿ ಕಾಣಿಸ್ಬೋದು, ಮುಂದೊಂದು ದಿವಸನೂ ಇದಿರುತ್ತೆ.
ಓಕೆ
ಇವಾಗ ಬ್ರಾಹ್ಮಣರು ವಾಚ್ಮನ್ ಕೆಲಸ ಮಾಡ್ತಿರ್ತಾರೆ, ಆಯ್ತಾ?
ಹೌದು.
ಅದೇ ತರ
ಕ್ಷತ್ರಿಯ ಒಬ್ಬ ಅಕೌಂಟೆಂಟ್ ಆಗಿರ್ತಾನೆ.
ಅಕೌಂಟೆಂಟ್ ಆಗಿರ್ತಾನೆ, ನಮ್ ನಮ್ಗೆ ಚೀಫ್ ಮಿನಿಸ್ಟರ್ ಎಸ್ ಸಿಗಳಾಗ್ತಾರೆ. ಸೊ ಹಂಗಂತ ನಾವು ಒಪ್ಕೊಂಡ್ಲೇಬೇಕಾಗತ್ತೆ.
ಹಾಂ
ಹಂಗಂತ ಅವರು ದೊಡ್ಡವರು, ನಾವು ವೀಕ್ ಅನ್ನಕ್ಕಾಗತ್ತೆ ನಾಳೆ ಒಂದ್ ದಿವಸ ಬಂದಾಗ.
ಹೌದು. ಓಕೆ ಓಕೆ
ಸೊ ಅವ ಅಂತ ಕಂಡೀಷನ್ ಬಂದಾಗ ಏನ್ ಮಾಡ್ತಾರೆ ಇವರು? ಇವರೆಲ್ಲ ಸಿಡ್ದು ಹೇಳ್ಬಿಡ್ತಾರ, ನಾವು ಇನ್ನ ಬದುಕೋದು, ನಾವು ವಾಚ್ಮನ್ ಕೆಲಸ ಮಾಡಲ್ಲ ಅಂತ. ಇಲ್ಲ, ಅವ್ರು ಬದುಕಲೇಬೇಕು. ಇದಾರೆ ಇವತ್ತು ಎಷ್ಟು ಜನ ಇದ್ದಾರೆ ತೋರಿಸ್ತೀನಿ ಬೇಕಾರೆ, ಆಯ್ತಾ?
ಈಗಲಿದೆ. ಹೌದು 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 ಅಲ್ಲ ಎಷ್ಟು.
ಸೊ ಈ ಎಕನಾಮಿಕ್ ಕ್ಯಾಟಗರೈಸೇಷನ್ ಅದೇ ಆಗತ್ತೆ, ಅದಕ್ಕೆ ಟೋಟಲ್ ಬದಲಾವಣೆ ಬೇಕಾಗತ್ತೆ ಅಷ್ಟೆ.
ಓಕೆ ಸರ್, ಇದು ಒಂದು ಒಳ್ಳೆ
ಹ್ಮ್ ಅದು ಬೇರೆ ಮಾತು, ಅದು ಜೆನೆಟಿಕ್ಸ್ಗೂ ಅದಕ್ಕೂ ಹಂಗ್ ಲೆಕ್ಕ ಹಾಕೊಂಡ್ರೆ ಜೆನೆಟಿಕಲಿ ಆ ದೇಹಗಳು ಆ ಕೆಲ್ಸಕ್ಕೆ ಫಿಕ್ಸ್ ಆಗಿವೆ.
ಸಂಬಂಧ ಇಲ್ಲ. ಓಕೆ
ಹಂಗಂತ ಆ ಕೆಲ್ಸಕ್ಕೆ ಫಿಕ್ಸ್ ಆಗಿರ್ತವೆ ಅಂದ್ರೆ ಅದ್ರ ಬೇಸಿಸ್ ಮೇಲೆ ಇವಾಗ ಡಾರ್ವಿನ್ ತಗೊಂಡ್ರೆ ಇಲ್ಲಿ ಈ ತರ ಊಟ ಸಿಗುತ್ತೆ ಅಂದ್ರೆ ಅದು ಉದ್ದುದ್ದು ಬೀಕ್ ಮಾಡ್ಕೊಳ್ಳುತ್ತೆ, ಇಷ್ಟು ಸಾಫ್ಟ್ ಊಟ ಸಿಗುತ್ತೆ ಅಂದ್ರೆ ಇಷ್ಟುದ್ದ ಬೀಕ್ ಮಾಡ್ಕೊಳ್ಳುತ್ತೆ.
ಹೌದು. ಮತ್ತೆ ಊಟ.
ಸೊ ಆ ರೀತಿಲಿ
ಹಾಂ ಓಕೆ. ಈಗ ಈ ಈ ಕಾನ್ಸೆಪ್ಟ್ ಬಂದಿದೆ ಇದೊಂದು.
ಹ್ಮ್ ಇವಾಗ ಯಾರು ಯಾರು ಯಾವ ತರ ಯಾವ ತರ ಕೆಲಸ ಮಾಡಲ್ಲ ಹೇಳಿ? ಇವಾಗ ಲಾಭ ಎಲ್ಲಿ ಸಿಗುತ್ತೋ ಅದನ್ನ ಯಾರು ಬೇಕಾದ್ರೂ ಮಾಡಕ್ ರೆಡಿ, ಆಯ್ತಾ?
ಹೌದು,
ಯಾರು ಬೇಕಾದ್ರೂ ಮಾಡಕ್ ರೆಡಿ, ಲಾಭ ಸಿಗ್ಬೇಕಷ್ಟೇ, ಕೆಲಸದಲ್ಲಿ ಲಾಭ ಸಿಗ್ಬೇಕು.
ಸಿಗ್ಬೇಕಂತ.
ಆದ್ರಿಂದ ಇವತ್ತು ಆ ಥರದ್ದೆಲ್ಲ ಏನಿಲ್ಲ.
ಅದೇ ಲಾಭ ಸಿಕ್ಕರು ಈಗ ಮಂಜುನಾಥ ವೈನ್ಸ್ ಓಕೆ, Tirumala wines okay.
ಹೌದು, ಯಾವ್ದಾದ್ರೂ ಸರಿ, ಅದಕ್ಕೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ.
ಇಲ್ಲ.
ಆದ್ರೆ ಆ ಒಂದು ಕಲ್ಚರಲ್ ಡೆಫಿನಿಷನ್ ಆಫ್ ಮ್ಯಾರೇಜ್ ಇತ್ತಲ್ಲ, ಅದು ಒಂದು ಲೆವೆಲ್ ಕರೆಕ್ಟ್ ಇತ್ತು.
ಓಕೆ ಸರ್, ಈಗ ಇನ್ನೊಂದು ಒಂದು ಒಳ್ಳೆ ಸ್ಟ್ರಾಂಗ್ ಕ್ವೆಶನ್ ಇದು, ತುಂಬಾ ಜನರಿಗೆ ಕನೆಕ್ಟ್ ಆಗ್ತಾರೆ ಅಂತ ಅನ್ಸುತ್ತೆ ಇದು. ಪೊಲಿಟಿಕಲಿ ಮತ್ತೆ ಕಲ್ಚರಲಿ ಸ್ಟ್ರಾಂಗ್ ಆಗಿರೋಂಥ ಕ್ವೆಶನ್.
ಹ್ಮ್ ಹ್ಮ್
ದ್ರವಿಡಿಯನ್ಸ್ ಅಂತ ಕಾನ್ಸೆಪ್ಟ್ ಬಂದ್ರೆ ತಮಿಳ್ನಾಡು ರೆಸ್ಟ್ ಆಫ್ ಭಾರತನ ಧಿಕ್ಕರಿಸುತ್ತೆ, ಪೊಲಿಟಿಕಲಿನೂ ಧಿಕ್ಕರಿಸುತ್ತೆ, ಕಲ್ಚರಲಿನೂ ಧಿಕ್ಕರಿಸುತ್ತೆ.
ಹ್ಮ್ ಹ್ಮ್ ಹ್ಮ್
They accept only economically, economically ಮಾತ್ರ ಅಕ್ಸೆಪ್ಟ್ ಮಾಡುತ್ತೆ.
hmm
ಸೊ ಇದನ್ನ ಏನ್ ಅನ್ಬೋದು? ಈ ಇದು ಅವ್ರ ಜೆನೆಟಿಕ್ ಪ್ರೋಗ್ರಾಮಿಂಗ್ ಅಲ್ಲಿ ಹೇಳೋದಾದ್ರೆ, ಕಾಮನ್ ಜನರಿಗೆ ಅರ್ಥ ಆಗಂಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್
ಆಮೇಲೆ ಅವ್ರು ಈಗ್ಲೂ ಟಫ್ ಕೆಲಸಗಳನ್ನ, ತುಂಬಾ ಕ್ರಿಯೇಟಿವ್ ಕೆಲಸಗಳನ್ನ ಅವ್ರೊಬ್ಬರೇ ಉಳಿಸ್ಕೊಂಡಿರೋದು.
ಹ್ಮ್
ದೇವಸ್ಥಾನ ಕಟ್ಟೋದು, ದೇವಸ್ಥಾನಕ್ಕೆ ಬಣ್ಣ ಹೊಡೆಯೋದು, ಆಮೇಲೆ ಲೆದರ್ ಶಿಲೆಗಳು ಮಾಡೋದು, ಆಮೇಲೆ ವೀಣೆ ವೀಣೆನ ಮಾಡೋಕ್ಕೆ ಇರೋದು, ಅಥವಾ ತಂಜಾವೂರು ಪೇಂಟಿಂಗ್ಸ್ ಆಗಿರ್ಬೋದು, ಆ ಥರದ ಆರ್ಟಿಸ್ಟಿಕಲಿ ಕೆಲಸಗಳನ್ನ ಅವ್ರು ಮಾತ್ರನೇ ಉಳಿಸ್ಕೊಂಡಿರೋದು.
ಹ್ಮ್ ಹೌದು. ಹ್ಮ್ ಕ ಶಿ ಶಿಲೆಗಳನ್ನ ಮಾಡೋದು. ಹ್ಮ್ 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 ಹೌದು. ಹ್ಮ್
They are trying to imprint technology, but ಅಲ್ಲಿಂದ ಆಚೆ ಬರಕ್ಕೆ ಏನು ಬಿಡ್ತಿಲ್ಲ.
hmm
Like my straight blunt question is, China ಈಗ ನೂರು ವರ್ಷದಿಂದ ಏನು ಐರನ್ ಕರ್ಟನ್ ಪಾಲಿಸಿ ಮಾಡಿತ್ತು, ಅದೇ ಥರ ತಮಿಳ್ನಾಡು ತನ್ನ ಕಲ್ಚರ್ನ ಕಾಪಾಡ್ಕೋತಿದೆ ಅಂತ ಅನ್ಸುತ್ತೆ ನನಗೆ.
ಹ್ಮ್ ಆ ಇಂಡಿಯಾದಲ್ಲಿ ಅದು ಸ- ಕ- ಕಷ್ಟ ಸಾಧ್ಯ. ಇಂಡಿಯಾದಲ್ಲಿ ಅದು ಕಷ್ಟ ಸಾಧ್ಯ.
ಅಲ್ಲ, ಬಟ್ ಅವ್ರು ಸ್ಟಿಲ್ they are surviving. ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದ್ರೂ ಸ್ವತಂತ್ರ ಸಿಕ್ಕುನು, but still they have monopolise certain things.
ಹ್ಮ್ hmm ಅದೇ ಆ, ಅದು ಭಾಷೆಗೆ ಆ, ಭಾಷೆಯಿಂದ ಅವರು ಇದಾಗಿದ್ದಾರೆ.
ಹಾಂ
ಸೊ ಇದಕ್ಕೂ ಈ ಜೀನ್ಸ್ಗೂ ಅದಕ್ಕೂ ಜೀನ್ಸ್ ಏನಾಗುತ್ತೆ ಆಕ್ಚುಲಿ ಅವರಲ್ಲಿ ಆ ಸ್ಕಿಲ್ಸ್ ಇದೆಯಲ್ಲ, ಇವಾಗ ಒರಿಸ್ಸಾದವ್ರದ್ದು ಒಂದು ಕಲೆ ಇರುತ್ತೆ, ಬೆಂಗಾಲೀಸ್ದು ಒಂದು ಕಲೆ ಇರುತ್ತೆ, ಕರ್ನಾಟಕದವ್ರದ್ದು ಒಂದು ಕಲೆ ಇದೆ, ಅವ್ರದ್ದು ಅದೇ ಥರ ಒಂದು ಕ್ರಿಟಿಕಲ್ ಕಲೆ ಇದೆ, ಒಂದು ಸ್ಪೆಷಲಿ ಆ ಡ್ರವಿಡಿಯನ್ ಕಲ್ಚರ್, ಸ್ಪೆಷಲಿ ಆ ದೇವಸ್ಥಾನ ಕಟ್ಟೋದು, ಶಿಲೆಗಳನ್ನ ಮಾಡೋದು, ಅದೊಂದು ಯುನೀಕ್ ಕಲೆ.
ಹಾಂ ಹಾಂ ಕಲೆ ಇರುತ್ತೆ. ಆ ಡ್ರವಿಡಿಯನ್ ಕಲ್ಚರ್ ಅಂತ ಸ್ಟ್ರಾಂಗ್ ಆಗಿ ಫಾಲೋ ಮಾಡ್ತಾರೆ.
ಅವ್ರ ಬ್ರೈನಲ್ಲೇ ಅದು ಇಂಪ್ರಿಂಟ್ಸ್ ಇದೆ, ಆ ಬ್ರೈನ್ ಇಂಪ್ರಿಂಟ್ಸೇ ಅವ್ರ ಹತ್ರ ಇದೆ.
ಓಕೆ ಹಾಂ
ಸೊ ಆ ಬ್ರೈನ್ ಇಂಪ್ರಿಂಟ್ಸ್ ಎಲ್ಲಿವರೆಗೂ ಮಾಡಿಫೈ ಆಗಲ್ವೋ ಅಲ್ಲಿವರೆಗೂ ಅವರಲ್ಲಿ ಅದು ಉಳ್ಕೊಂಡಿರುತ್ತೆ.
ಓಕೆ
ಯಾವಾಗ ಗ್ರ್ಯಾಜುಲಿ ಅವರು ಕೂಡ ಇವತ್ತು ಡಿಜಿಟಲ್ ಆಗ್ಬಿಟ್ಟಿರ್ತಾರೆ, ಅವರು ಕಂಪ್ಯೂಟರ್ನ ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಸೊ ಅವ್ರ ಕಲೆ ಹೋಗಿ ಕಂಪ್ಯೂಟರ್ಗೆ ಬಂದಿದೆ ಇವಾಗ.
ಹೌದು
ಹ್ಮ್ ಸೊ ನಾವು ಈ ಚೆಸ್ ಅಂತ ತಗೊಂಡಾಗ ಇವು ನಮ್ಮ ತಮಿಳ್ನಾಡಿಂದನೇ ತುಂಬಾ ಎಕ್ಸ್ಪರ್ಟ್ಸ್ ಬರ್ತಾರೆ.
ತಮಿಳಿಯನ್ಸ್ ಜಾಸ್ತಿ, ಹೌದು
ಹೆಂಗ್ ಬರ್ತಾರೆ? ಆ ಜೆನೆಟಿಕ್ ಇಂಪ್ರಿಂಟ್ ಯಾಕೆ ಅಲ್ಲಿದೆ ಅಲ್ವಾ? ಸೊ ನಾವಿದನ್ನ ಡರ್ಮಟೋಗ್ಲೈಪಿಕ್ಸ್ ಅಂತ ಕರಿತೀವಿ.
ಕರಿತೀವಿ.
ನಮ್ಮ ಹಸ್ತರೇಖೆನ ನೋಡೋದ್ರಲ್ಲಿ ನಮ್ಮ ಬ್ರೈನ್ಗೂ ನಮ್ಮ ಕೈಯಿನ ಹಸ್ತರೇಖೆಗೂ ಒಂದು ಕೋರಿಲೇಷನ್ ಇರುತ್ತೆ. ಆ ಕೋರಿಲೇಷನ್ ಮಾಡಿದಾಗ ನಮಗೆ ಅವರಲ್ಲಿರೋ ಸ್ಕಿಲ್ಸ್ಗಳು ಕಾಣಿಸುತ್ತವೆ.
ಓಕೆ
ಸೊ ಈ ಥರ ಒಂದು ಜೆನೆಟಿಕ್ಸ್, ಈ ಥರ ಒಂದು ಹಸ್ತಶಾಸ್ತ್ರ ನಮ್ಮಲ್ಲಿ ಮುಂಚೆಯಿಂದ ಮುಂಚೆನೂ ಇತ್ತು ಇತ್ತು ಇಲ್ಲ ಅಂತ ಅಲ್ಲ, ಆಯ್ತಾ?
ಇತ್ತು, ಹೌದು ಆ
ನಾವು ಅದಕ್ಕೆ ಒಂದು ಜೆನೆಟಿಕ್ ಬಣ್ಣ ಕೊಟ್ಟಿದ್ದೀವಿ ಇವಾಗ, ಅದನ್ನ ಹೌದು ಹೊಸ ಹೆಸರಲ್ಲಿ ಮತ್ತೆ ನಾವು ಜೆನೆಟಿಕ್ ಫಿಂಗರ್ ಪ್ರಿಂಟಿಂಗ್ ಅಂತ ವಾಪಸ್ ತಂದು ಇಟ್ಕೊಂಡಿದ್ದೀವಿ.
ಅದನ್ನ ತಗೊಂಡೋಗಿ ಯುರೋಪಿಂದ ಡರ್ಮಟೋಗ್ಲೈಫಿಕ್ಸ್ ಅಂತ ಹೊಸ ಹೆಸರಲ್ಲಿ, ಅಂದ್ರೆ ಲಂಗ ದಾವಣಿ ಹುಡುಗಿನ ಕರ್ಕೊಂಡೋಗಿ ಪ್ಯಾಂಟ್ ಶರ್ಟ್ ಹಾಕೊಂಡ್ ಕರ್ಕೊಂಡ್ ಬಂದಿದ್ದಾರೆ.
ಹ್ಮ್ ಡರ್ಮಟೋಗ್ಲೈಪಿಕ್ಸ್ ಅಂತ ತಂದಿದ್ವಿ. ಅರ್ಥಶಾ ಇದು ಹಸ್ತಶಾಸ್ತ್ರನ ಸೈಡ್ ಇಡೋ ಪ್ರಯತ್ನ ಮಾಡ್ತೀವಿ. ಯಾಕೆ ಅಂದ್ರೆ ಅಲ್ಲಿ ಶಾಸ್ತ್ರ ಅನ್ನೋ ಪದ ಬಳಸ್ಬಿಡ್ತೀವಿ.
ಆ ಸೊ ಹಸ್ತಶಾಸ್ತ್ರಕ್ಕೂ ಡರ್ಮಟೋಗ್ಲೈಫಿಕ್ಸ್ ಡರ್ಮಟೋಗ್ಲೈಫಿಕ್ಸ್ಗೂ ಸಾಮ್ಯತೆ ಇದೆ.
ಹ್ಮ್ ಹಸ್ತಮುದ್ರಿಕೆ ಅಂತ ಕರಿತೀವಿ. ಹಸ್ತಮುದ್ರಿಕೆಗೆ ಹೌದು ಸಾಮ್ಯತೆ ಇದೆ, ಅದ್ರ ಬಗ್ಗೆ ನಾವು ವರ್ಕ್ ಮಾಡಕ್ ಪ್ರಯತ್ನ ಪಡ್ತಾ ಇದ್ದೀವಿ.